ತನ್ನ ಬೆವರನಿಗೆ ತಕ್ಕಂತೆ ನಮಗೆ ಬೆಲೆ ಕೊಡಿ. ಅವರೇನು ಕ ಸಕ್ಕರೆ ಕಾರ್ಖಾನೆ ಮಾಲೀಕರ ಆಸ್ತಿ ಮಾರಾಟ ಮಾಡಿ, ಏನ್ ರಾಜ್ಯ ಸರ್ಕಾರ ನಿಮ್ಮ ಆಸ್ತಿ ಮಾರಾಟ ಮಾಡಿ ಅಂತ ಕೇಳ್ತಾ ಇಲ್ಲ. ಕಷ್ಟಪಟ್ಟು ಬೆಳೆದಿದ್ದಾರೆ ಕಬ್ಬನ್ನ. ಕಬ್ಬನ್ನು ಬೆಳೆದು ಇವತ್ತು ಅವ್ರು ಕೇಳ್ತಾ ಇರೋದು ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿ ಅಂತೇಳಿ ಕೇಳ್ತಾ ಇದ್ದಾರೆ. ಯಾವ್ದೇನು ಬೇರೆ ಏನು ದುಬಾರಿ ಬೆಲೆ ಏನಲ್ವಲ್ಲ, ಸರ್ಕಾರ ಯಾಕೆ ಮೊಂಡತನ ಮಾಡ್ತಾ ಇದೆ? ಹಾ, ಯಾವುದೋ ಕಾರ್ಯ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾರೆ ಸಿ ಎಮ್ಗಳವರು. ಆದ್ರೆ ಇವತ್ತು ಆ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಆಲಿಸಲು ಹೋರಾಟದ ಸ್ಥಳಕ್ಕೆ ಹೋಗಿ ನಿಮ್ಮ ಸಮಸ್ಯೆ ಏನಿದೆ, ಆ ಕಬ್ಬು ಏನು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು, ರೈತರನ್ನು ಆ ಸಾರ್ವಜನಿಕ ಹೋರಾಟದ ಸ್ಥಳದಲ್ಲಿ ಕುಳಿತು ಬಗೆಹರಿಸಬೇಕಲ್ಲ. ನಾವು ಸರ್ಕಾರಕ್ಕೆ ಕೋಲಾರ ಜಿಲ್ಲಾ ರೈತ ಸಂಘದಿಂದ ನಲವತ್ತೆಂಟು ಗಂಟೆಗಳ ಒಂದು ಗಡುವನ್ನು ನೀಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿ ನಮ್ಮ ರೈತರು, ಕಬ್ಬು ಬೆಳೆಗಾರರು ಏನು ಆರು ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಸ್ಪಂದಿಸಿ ಅವರ ಬೆವರ ಹನಿಗೆ ತಕ್ಕಂತೆ ಮೂರುವರೆ ಸಾವಿರ ರೂಪಾಯಿ ಕಬ್ಬಿಗೆ ಪ್ರತಿ ಟನ್ ಕಬ್ಬಿಗೆ ಬೆಲೆಯನ್ನು ನಿಗದಿ ಮಾಡಲೇಬೇಕು. ನಲವತ್ತೆಂಟು ಗಂಟೆಯಲ್ಲಿ ಮಾಡದೇ ಇದ್ದರೆ ಕೋಲಾರ ಜಿಲ್ಲಾ ರೈತ ಸಂಘದಿಂದ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾದ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ನಮ್ಮ ರೈತರು, ಕಬ್ಬು ಬೆಳೆಗಾರರು ಮಾಡುತ್ತಿರುವಂತಹ ನ್ಯಾಯಯುತ ಬೆಲೆಯನ್ನು ನಿಗದಿ ಮಾಡುವವರೆಗೂ ನಾವು ಸಹ ನಮ್ಮ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ಪ್ರದೇಶದ ಹೆದ್ದಾರಿಗಳನ್ನು ಬಂದ್ ಮಾಡುವ ಮೂಲಕ ಸಂಪೂರ್ಣವಾದ ಬೆಂಬಲವನ್ನು ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರಿಗೆ ಘೋಷಣೆ ಮಾಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ಗಡುವು ಮತ್ತು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.